ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕುಚ್ಚು ಸೀರೀಸ್ನ ಕ್ಲಾಸ್ ಮೂರನೇ ದಿನ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಆಫ್ ಡಬಲ್ ಕ್ರೋಶೆ ಹಾಗೂ ತ್ರಿಬಲ್ ಕ್ರೋಶೆನ ತಿಳಿಸ್ಕೊಡ್ತೀನಿ. ನನ್ನ ಲಾಸ್ಟ್ ಎರಡು ವಿಡಿಯೋಗಳಲ್ಲಿ ಲಾಕ್ ಲಾಕ್ ಹಾಕೋದು, ಹಾಗೆ ಚೈನ್ ಸ್ಟಿಚ್ ಮತ್ತು ಡಬಲ್ ಕ್ರೋಶೆನ ತಿಳಿಸ್ಕೊಟ್ಟಿದ್ದೆ. ಇದು ಎಲ್ಲದನ್ನು ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡು ಇವಾಗ ಮುಂದಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ದಂಗೆ ಆಫ್ ಡಬಲ್ ಕ್ರೋಶೆನ ಮಾಡೋದು. ಮೊದಲಿಗೆ ನಾನು ಆರೆಳೆ ದಾರನ ಈ ರೀತಿ ಸುತ್ತಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಅಕ್ಕಪಕ್ಕದಲ್ಲಿ ಕುಚ್ಚು ಯಾರಾದರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರಿಗೆ ಈ ಎಲ್ಲ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಮೊದಲಿಗೆ ಈ ರೀತಿ ನಾಟ್ ಹಾಕಿ ಇಟ್ಕೊಂಡಿದ್ದೀನಿ. ದಾರನ ಈ ರೀತಿ ಬೆರಳಿಗೆ ನೀಟಾಗಿ ಸುತ್ಕೊಬೇಕು. ಯಾವ ರೀತಿ ಸುತ್ಕೋಬೇಕು ಅಂತ ನಾನು ಮೊದಲನೇ ವಿಡಿಯೋದಲ್ಲೇ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲ ವಿಡಿಯೋಗಳನ್ನೂ ನೋಡಿ ಸಪೋರ್ಟ್ ಮಾಡಿ. ಇವಾಗ ಲಾಸ್ಟ್ ವಿಡಿಯೋದಲ್ಲಿ ಈ ರೀತಿ ಹಾಕಿದ್ವಿ ಅಲ್ವಾ, ಇದನ್ನು ಡಬಲ್ ಕ್ರೋಶೆ ಅಥವಾ ಕಂಬ ಏನಂತನಾದರೂ ಕರೀತಾರೆ, ಎರಡು ಹೆಸರಿಂದನೂ ಕರೀತಾರೆ ಅಂತ ಹೇಳಿದ್ದೆ. ಇದು ಪರ್ಫೆಕ್ಟಾಗಿ ಬಂದಿದೆ ಅಂದಮೇಲೆ ಇದು ಕಂಬ ಡಿಸೈನು, ಡಬಲ್ ಕ್ರೋಶೆ ಎರಡೆರಡು ಹೆಸರಿದೆ. ಕನ್ನಡದಲ್ಲಿ ಕಂಬ ಅಂತಾರೆ, ಇಂಗ್ಲೀಷಲ್ಲಿ ಡಬಲ್ ಕ್ರೋಶೆ ಅಂತ ಕರೀತಾರೆ. ಇವಾಗ ಆಫ್ ಡಬಲ್ ಕ್ರೋಶೆನ ಮಾಡೋಣ. ಆಫ್ ಡಬಲ್ ಕ್ರೋಶೆನ ಮಾಡೋದಕ್ಕೆ ಮಾಮೂಲಿ ಏಳನೇ ನಂಬರ್ ನೀಡಲ್ನ ತೊಗೊಂಡಿದ್ದೀನಿ. ಮೊದಲಿಗೆ ಈ ರೀತಿ ನಾಟ್ ಹಾಕಿರೋದನ್ನು ಈ ರೀತಿ ಹಿಂದೆಗಡೆ ಇಟ್ಕೊಂಡು ಮೊದಲಿಗೆ ನೀಡಲ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ ಬಟ್ಟೆಗೆ. ಆ್ಯಸ್ ಯೂಶ್ವಲ್ ಫಸ್ಟು ಒಂದು ಲಾಕ್ನ ಹಾಕ್ಕೊಂಬಿಡೋಣ. ನೋಡಿ, ಒಂದು ಲಾಕು, ಅದ್ರ ಪಕ್ಕ ಇನ್ನೂ ಒಂದು ಲಾಕು. ನಾನು ಸ್ಟಾರ್ಟಿಂಗೇ ಹೇಳಿದ್ದೆ ಯಾವುದೇ ಡಿಸೈನ್ ಆಗಿರಲಿ ಎರಡು ಲಾಕ್ ಹಾಕ್ಕೊಳ್ಳೇಬೇಕು ಅಂತ. ಎರಡು ಲಾಕ್ ಹಾಕ್ಕೊಂಡು ಇವಾಗ ಎರಡು ಲಾಕ್ ಆಗಿದೆ. ಇದಾದಮೇಲೆ ನಾವೇನು ಮಾಡ್ತಿದ್ವಿ, ಒಂದು ಚೈನ್ನ ಹಾಕ್ಕೊಂಡು ಆ ನಂತರ ನಾವು ಸೂಜಿ ಮೇಲೆ ಒಂದ್ಸಲಿ ದಾರ ತೊಗೊಂಡು ಇದು ಮಾಡ್ಕೊತಾ ಇದ್ವಿ. ಇದು ಹಾಫ್ ಡಬಲ್ ಕ್ರೋಶೆ ಆಗಿರೋದ್ರಿಂದ ಅಷ್ಟು ಹೈಟ್ ಬರೋದಿಲ್ಲ. ಸೊ ಅದರಿಂದ ಡೈರೆಕ್ಟಾಗಿ ಸೂಜಿ ಮೇಲೆ ಒಂದು ದಾರ ತೊಗೊಂಡು ಬಟ್ಟೆಗೆ ಇನ್ಸರ್ಟ್ ಮಾಡಿಕೊಂಡು ಮತ್ತು ಅಲ್ಲಿಂದ ಒಂದು ದಾರನ ತಗೊಳ್ಳಿ. ನೋಡಿ, ಇವಾಗ ನೀಡಲ್ ಮೇಲೆ ಮೂರು ಲೂಪ್ಸ್ಗಳು ಕ್ರಿಯೇಟ್ ಆಗಿದೆ. ಡೈರೆಕ್ಟಾಗಿ ಮೂರು ಲೂಪ್ಸ್ನು ಆಚೆ ತೆಗೆದ್ಬಿಡಿ ಒಂದೇ ಸಲ. ಮೊದಲು ನಾವು ಇಲ್ಲೇನು ಮಾಡ್ತಿದ್ವಿ, ಎರಡು ಲೂಪ್ನ ಒಂದ್ಸಲಿ ತೆಗೆದು ಮತ್ತೆ ದಾರ ತೊಗೊಂಡು ಮತ್ತೆ ಎರಡು ಲೂಪ್ನ ಒಂದ್ಸಲಿ ತೊಗೊತಾ ಇದ್ವಿ. ಬಟ್ ಇದು ಆಫ್ ಡಬಲ್ ಕ್ರೋಶೆ ಆಗಿರೋದ್ರಿಂದ ಈ ಮೂರು ಲೂಪನ್ನು ಅಟ್ ಎ ಟೈಮ್ ಒಂದೇ ಸಲ ಆಚೆ ತೊಗೊಬೇಕು. ನಾನು ಇನ್ನೂ ಒಂದು ಸತಿ ಹೇಳ್ತೀನಿ. ಸೂಜಿ ಮೇಲೆ ಒಂದ್ಸಲಿ ದಾರ ತೊಗೊಂಡು ಬಟ್ಟೆಗೆ ಇನ್ಸರ್ಟ್ ಮಾಡಿ ದಾರಾನ ಎತ್ಕೊಳ್ಳಿ. ಇವಾಗ ಮೂರು ಲೂಪ್ ಕ್ರಿಯೇಟ್ ಆಗಿದೆ. ಮೂರು ಲೂಪನ್ನು ಒಂದೇ ಸತಿ ಆಚೆಗೆ ತಗೊಳ್ಳಿ. ಇದು ಲಾಕ್ಗಿಂತ ಒಂಚೂರು ದಪ್ಪ ಬರುತ್ತೆ. ಈ ಜಡೆ ಏನಿದೆ ಇದೊಂಚೂರು ಲಾಕ್ಗಿಂತ ದಪ್ಪ ಬರುತ್ತೆ. ಇದಕ್ಕಿಂತ ಅಂದರೆ ಡಬಲ್ ಕ್ರೋಶೆಗಿಂತ ಚಿಕ್ಕದು ಬರುತ್ತೆ. ಗೊತ್ತಾಗ್ತಿದೆ ಅಲ್ಲ, ಲಾಕ್ಗಿಂತ ಒಂಚೂರು ದೊಡ್ಡ ಉದ್ದ ಬರುತ್ತೆ, ಹೈಟ್ ಬರುತ್ತೆ. ಈ ಡಬಲ್ ಕ್ರೋಶೆಗಿಂತ ಹೈಟು ಸ್ವಲ್ಪ ಕಮ್ಮಿ ಆಗುತ್ತೆ.
ನೋಡಿ, ಈ ರೀತಿ ಬರುತ್ತೆ. ಇದು ಲಾಕ್ಗಿಂತ ಒಂಚೂರು ಹೈಟ್ ಇರುತ್ತೆ, ಡಬಲ್ ಕ್ರೋಶೆಗಿಂತ ಒಂಚೂರು ಹೈಟ್ ಕಮ್ಮಿ ಇರುತ್ತೆ. ಇದು ಆಫ್ ಡಬಲ್ ಕ್ರೋಶೆ ಅಲ್ವಾ, ಅದರಿಂದ. ಮತ್ತು ಇದು ಈ ಡಿಸೈನ್ಸ್ನ ಯಾವಾಗೆಲ್ಲ ನಾವು ಬಳಸ್ತೀವಿ ಅಂದರೆ, ಕೆಲವೊಂದು ಡಿಸೈನ್ಸ್ಗಳು ಬರೀ ಅಂದರೆ ನಮಗೆ ಆರ್ಚ್ ಅಷ್ಟು ಹೈಟ್ ಬೇಡ ಅಂತ ಅನ್ನೋರು ಈ ಡಿಸೈನ್ಸ್ನ ಮಾಡ್ಕೊಬೋದು. ಅದಾದಮೇಲೆ ಕೆಲವೊಂದು ಬೀಡ್ಸ್, ಈಗ ಆರ್ಚ್ ಹಾಕಿರ್ತೀವಿ, ಅದ್ರ ಮೇಲೆ ಬೀಡ್ಸ್ ಹಾಕೋದ್ರ ಬದಲಾಗಿ ನಾವು ಈ ರೀತಿ ಆಫ್ ಡಬಲ್ ಕ್ರೋಶೆ ಮಾಡಿ ಒಂಚೂರು ಆರ್ಚ್ನ ಹೈಟ್ ಮಾಡ್ಕೊಬೋದು, ಆ ರೀತಿ ಮಾಡ್ಕೊಬೋದು. ಮತ್ತು ಇದರಲ್ಲೇ ಪರ್ಟಿಕ್ಯುಲರ್ ಆಗಿನೂ ಒಂದಷ್ಟು ಆರ್ಚ್ ಡಿಸೈನ್ಸ್ಗಳು ಬರುತ್ತೆ, ಅದು ಮುಂದೆ ಹೋಗ್ತಾ ಹೋಗ್ತಾ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಬರುತ್ತೆ. ಒಂಚೂರು ಗ್ಯಾಪ್ ಬಿಟ್ಟು ಬಿಟ್ಟು ಬಿಟ್ಟುನೇ ನೀವು ಈ ರೀತಿ ಹಾಕೊಬೇಕು. ಸ್ವಲ್ಪ ಲೆಂತಾಗೆ ತೊಗೊಳ್ಳಿ ನೀವು ಸ್ಟಾರ್ಟಿಂಗ್ ಕಲಿಬೇಕಾದ್ರೆ. ಈ ಕಂಬನ ಇವಾಗ ಏನು ಹೇಳ್ಕೊತೀರಲ್ಲ ಅದು ಸ್ವಲ್ಪ ಲೆಂತಾಗೆ ತೊಗೊಂಡು, ಆ ಲೆಂತಾಗಿ ತೊಗೊಂಡ್ರೆ ಏನಾಗುತ್ತೆ, ನೀಡಲ್ಲು ನೀಟಾಗಿ ಥ್ರೆಡ್ಡು ಪಾಸ್ ಆಗುತ್ತೆ, ಇಲ್ಲಾಂದರೆ ಪಾಸ್ ಆಗಲ್ಲ, ಆರು ಎಳೆನೂ ಪಾಸ್ ಆಗೋದಿಲ್ಲ. ಸೊ ಅದಕ್ಕೆ ಒಂಚೂರು ಲೆಂತಾಗೆ ತೊಗೊಂಡು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಆ ನಂತರ ಹೋಗ್ತಾ ಹೋಗ್ತಾ ಸ್ವಲ್ಪ ಲೆಂತ್ ಕಮ್ಮಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಸ್ವಲ್ಪ ಲೂಸಾಗಿ ಇಟ್ಕೊಂಡು ಬಟ್ಟೆನ, ಅಂತ ಟೈಟಾಗೂ ಎಳ್ಕೊಬಾರ್ದು. ಮತ್ತು ಇದು ಜಡೆ ಇದೆಯಲ್ಲ, ಮೇಲ್ಗಡೆ ಕಾಣಿಸ್ತಿದೆಯಲ್ಲ ಜಡೆ, ಇದು ಅಷ್ಟೇ ಟೈಟಾಗಿರಬಾರ್ದು. ನಾವು ಎಷ್ಟು ಗ್ಯಾಪಲ್ಲಿ ನಾವು ಚುಚ್ಚಿರ್ತೀವಿ ಅಲ್ಲ, ಒಂದ್ರ ಪಕ್ಕ ಒಂದು ಪಕ್ಕ ಎಷ್ಟು ಗ್ಯಾಪ್ ಇರುತ್ತೆ ಅಷ್ಟು ಗ್ಯಾಪ್ ಇರಲೇಬೇಕು, ಇಲ್ಲಾಂದರೆ ಎಳ್ದಂಗೆ ಆಗಿಬಿಡುತ್ತೆ ಡಿಸೈನ್ನ. ಸೊ ನೋಡಿಕೊಂಡು ನೀವು ಆ ಜಡೆನ ಉದ್ದ ತುಂಡ ಮಾಡ್ಕೊಬೇಕಾಗತ್ತೆ. ಪ್ಲೀಸ್ ವೀಡಿಯೋನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನೀಟಾಗಿ ಪರ್ಫೆಕ್ಟಾಗಿ ಒಂದೆಳೆನೂ ಮಿಸ್ ಆಗದೆ ಇರೋ ರೀತಿ ನೀಟಾಗಿ ಬರಬೇಕು, ನೋಡಿಕೊಂಡು ಮಾಡಿ. ಈಗ ಬೇಸಿಕ್ ಆದಮೇಲೆ ಒಂದಷ್ಟು ಡಿಸೈನ್ಸ್ಗಳನ್ನ ಮಾಡಿ ತೋರಿಸ್ತೀನಿ, ಆನಂತರ ಸ್ಯಾರಿಗಳಿಗೂ ಹಾಕಿ ತೋರಿಸ್ತೀನಿ. ನನ್ನ ಜೊತೆ ನೀವೂ ಸಹ ಕುಚ್ಚನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಅಲ್ಲಿಗೆ ಆಲ್ಮೋಸ್ಟ್ ಒಂದು ಒನ್ ಮಂತ್ ಒಂದು ತರ್ಟಿ ಡೇಸಲ್ಲಿ ನೀವು ಆಲ್ಮೋಸ್ಟಾಗಿ ಒಂದಷ್ಟು ಡಿಸೈನ್ಸ್ಗಳನ್ನ ಸ್ಯಾರಿಗೂ ಹಾಕ ಹಾಕೋ ರೀತಿ ಕಲ್ತ್ಕೊಬೋದು. ಇವಾಗ ನೋಡಿ, ಇಷ್ಟು ಉದ್ದ ಹಾಕಿದ್ದೀನಿ. ಇವಾಗ ಎಂಡ್ ಮಾಡಿಬಿಡೋಣ. ಎಂಡ್ ಮಾಡೋದಕ್ಕೆ ಸೇಮ್ ಆ್ಯಸ್ ಯೂಶ್ವಲ್ ನಾವೇನಿಲ್ಲಿ ಹಾಕಿ ಕಂಪ್ಲೀಟ್ ಮಾಡಿದ್ದೀವಲ್ಲ, ಆ ಡಿ ಆ ಒಂದು ಕಂಬ ಕಂಪ್ಲೀಟ್ ಆದಮೇಲೆ ಒಂದು ಚೈನ್, ಎರಡು ಚೈನ್ ಹಾಕಿ ಈ ಭಾಗದಲ್ಲಿ ನಾವು ಥ್ರೆಡ್ನ ಈ ರೀತಿ ಕಟ್ ಮಾಡಿ, ಇದು ಏನಿದೆ ಇದು ಕಂಪ್ಲೀಟಾಗಿ ಈ ರೀತಿ ಆಚೆ ಎಳ್ಕೊಂಡು ಟೈಟ್ ಮಾಡಿಕೊಂಡ್ರೆ ಆಯಿತು. ಇನ್ನು ಎಕ್ಸಸ್ ಇರೋದನ್ನು ಈ ರೀತಿ ಹಿಂದೆಗಡೆ ಗ್ಲೂ ಹಾಕಿ ಸ್ಟಿಕ್ ಮಾಡ್ಕೊಬೇಕು. ನೋಡಿ, ಆಫ್ ಡಬಲ್ ಕ್ರೋಶೆ ಈ ರೀತಿ ಬರುತ್ತೆ, ಸ್ಟ್ರೈಟಾಗಿ ಬರಬೇಕು, ಒಂದು ಲೈನ್ ಥರ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಬರುತ್ತೆ ಖಂಡಿತವಾಗ್ಲೂ. ಈಗ ನೆಕ್ಸ್ಟು ತ್ರಿಬಲ್ ಕ್ರೋಶೆನ ಮಾಡ್ಕೊಂಬಿಡೋಣ. ಇವಾಗ ತ್ರಿಬಲ್ ಕ್ರೋಶನ ಮಾಡೋದನ್ನ ಕಲಿಯೋಣ. ಮೊದಲಿಗೆ ದಾರಾನ ನಾನು ಈ ರೀತಿ ರೋಲ್ ಮಾಡ್ಕೊಂಡಿದ್ದೀನಿ. ಆರೆಳೆ ದಾರಾನ ಸುತ್ತಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಇಲ್ಲಿ ನಾಟ್ನ ಹಾಕ್ಕೊಂಡಿದ್ದೀನಿ. ಸ್ಟಾರ್ಟಿಂಗು ಈ ರೀತಿ ಇಟ್ಕೊಂಡು ಒಂದು ಲಾಕ್ನ ಮಾಡ್ಕೊಳ್ಳೋಣ. ಆನಂತರ ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ನ ಮಾಡ್ಕೊಳ್ಳೋಣ.
ಇವಾಗ ಡಬಲ್ ಕ್ರೋಶೆಗೆ ನಾವು ಎ ಒಂದು ಚೈನ್ನ ತೊಗೊಂಡಿದ್ವಿ ಅಲ್ಲ, ಇವಾಗ ಎರಡು ಚೈನ್ನ ತಗೊಳ್ಳೋಣ. ಆವಾಗ ನೋಡಿ ಸ್ವಲ್ಪ ಹೈಟ್ ಬರುತ್ತೆ. ನಾವಿವಾಗ ತ್ರಿಬಲ್ ಕ್ರೋಶೆ ಮಾಡ್ತಾ ಇರೋದ್ರಿಂದ ಸೂಜಿ ಮೇಲೆ ಎರಡು ಸಲ ದಾರನ ಸುತ್ತಕೊಂಡು ಇದ್ರ ಪಕ್ಕದಲ್ಲಿ ನೀಡಲ್ನ ಇನ್ಸರ್ಟ್ ಮಾಡಿ ಬಟ್ಟೆಗೆ ದಾರ ತೊಗೊಂಡು ಬಂದು ಇವಾಗ ಸೂಜಿ ಮೇಲೆ ನಾಲ್ಕು ಲೂಪ್ಸ್ಗಳು ಬಂದಿದೆ. ಎರಡು ಎರಡು ದಾರ ಸುತ್ತಕೊಂಡಿರೋದು, ಆನಂತರ ಒಂದು ಒಂದು ಈ ಕಮ್ ಅಂದರೆ ಚೈನ್ ತೊಗೊಂಡಿದ್ವಲ್ಲ ಫಸ್ಟದು, ಅದ್ರದ್ದು ಒಂದು, ಅದಾದಮೇಲೆ ಎರಡು ಸಲ ದಾರ ಸುತ್ಕೊಂಡಿರೋದು, ಮತ್ತು ಇವಾಗ ಬಟ್ಟೆಯಿಂದ ಎತ್ಕೊಂಡ್ವಲ್ಲ ಅದು, ಒಟ್ಟು ಟೋಟಲಿ ನಾಲ್ಕು ಲೂಪ್ಸ್ಗಳು ಬಂದಿದೆ. ಫಸ್ಟ್ ಎರಡು ಲೂಪ್ಸ್ನ ಆಚೆ ತೊಗೊಳ್ಳೋಣ, ತಿರ್ಗಾ ಆವಾಗ ಮೂರು ಲೂಪ್ಸ್ ಆಯಿತು, ಮತ್ತು ಎರಡು ಲೂಪ್ಸ್ನ ಆಚೆ ತಗೊಳ್ಳೋಣ, ಆವಾಗ ಎರಡು ಲೂಪ್ಸ್ ಆಯಿತು, ಮತ್ತೆ ಎರಡು ಲೂಪ್ಸ್ನ ಆಚೆ ತಗೊಳ್ಳೋಣ. ಸೊ ಟೋಟಲಿ ನೋಡಿ ಇಷ್ಟು ಹೈಟ್ ಬರುತ್ತೆ, ಓಕೆನಾ. ಮತ್ತು ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡು ಬಟ್ಟೆಗೆ ಲಾಕ್ ಮಾಡಿ ಬಟ್ಟೆಯಿಂದ ದಾರ ತಗೊಂಡು ನಾಲ್ಕು ಲೂಪ್ಸ್ ಆಯಿತು. ಫಸ್ಟ್ ಎರಡನ್ನ ಆಚೆ ತಗೊಳ್ಳೋಣ, ಮತ್ತೆ ಎರಡನ್ನ ಆಚೆ ತಗೊಳ್ಳೋಣ, ತಿರ್ಗಾ ಮತ್ತೆ ಎರಡನ್ನ ಆಚೆ ತಗೊಳ್ಳೋಣ. ನಾವು ಮೂರು ಸಲ ಈ ರೀತಿ ಮಾಡ್ಕೊಬೇಕು. ಆವಾಗ ನೋಡಿ ಇಷ್ಟು ಉದ್ದದ್ದು ಒಂದು ಕಂಬ ಕ್ರಿಯೇಟ್ ಆಗುತ್ತೆ. ಇದು ತ್ರಿಬಲ್ ಕ್ರೋಶೆ. ಎರಡು ಸಲ ದಾರ ತಗೊಂಡು ಬಟ್ಟೆಗೆ ಬಟ್ಟೆಗೆ ಲಾಕ್, ಬಟ್ಟೆಯಿಂದ ದಾರನ ಆಚೆ ತಗೊಂಡು ಫಸ್ಟ್ ಎರಡು ಲೂಪ್ನ ಆಚೆ ತಗೊಂಡು ಮತ್ತೆ ಎರಡು ಲೂಪ್ನ ಆಚೆ ತಗೊಂಡು ತಿರ್ಗಾ ಮತ್ತೆ ಎರಡು ಲೂಪ್ನ ಆಚೆ ತೊಗೊಬೇಕು. ನಾವು ಮೂರು ಸಲ ಒಂದು ಕಂಬ ಮಾಡೋದಕ್ಕೆ ನಾವು ಮೂರು ಸತಿ ಲೂಪ್ಸಿಂದ ಆಚೆ ತೊಗೊತೀವಿ ಅಲ್ವಾ, ಸೊ ಅದಕ್ಕೆ ಅದನ್ನು ತ್ರಿಬಲ್ ಕ್ರೋಶೆ ಅಂತ ಕರೀತಾರೆ. ತ್ರಿಬಲ್ ಕ್ರೋಶೆಲಿ ನಾವು ಕ್ರೋಶ ಮೇಲೆ ಎರಡು ಸಲ ದಾರ ತಗೋಬೇಕು, ಡಬಲ್ ಕ್ರೋಶೆಲಿ ನಾವು ಕ್ರೋಶ ಮೇಲೆ ಒಂದು ಸಲ ದಾರ ತಗೋಬೇಕು. ಸಿಂಗಲ್ ಕ್ರೋಶೆಲಿ ನಾವು ಯಾವುದೇ ರೀತಿ ದಾರ ತಗೊಳ್ಳಲ್ಲ, ಡೈರೆಕ್ಟಾಗಿ ನಾವು ಬಟ್ಟೆಗೆ ಲಾಕ್ ಮಾಡಿ ತೊಗೊತೀವಿ. ನೋಡಿ, ಸಾರಿ, ಸೂಜಿ ಮೇಲೆ ಎರಡು ಸಲ ದಾರನ ತಗೊಂಡು ಪಕ್ಕದಲ್ಲಿ ಇನ್ಸರ್ಟ್ ಮಾಡಿಕೊಂಡು ನಾಲ್ಕು ಲೂಪ್ಸ್ ಕ್ರಿಯೇಟ್ ಆಗಿದೆ. ಎರಡು ಸಲ ಆಚೆ ತಗೊಂಡು ಅಂದರೆ ಎರಡು ಲೂಪ್ನ ಆಚೆ ತೊಗೊತೀನಿ, ಮತ್ತೆ ಎರಡು ಲೂಪ್ನ ಆಚೆ ತೊಗೊತೀನಿ, ತಿರ್ಗಾ ಎರಡು ಲೂಪ್ನ ಆಚೆ ತೊಗೋತೀನಿ. ಈ ರೀತಿಯೇ ನಾನು ಎಷ್ಟೋ ಎಲ್ಲ ಕಂಬಗಳನ್ನು ಮಾಡಿ ತೋರಿಸ್ತೀನಿ. ಇವಾಗ ಕಲಿತಿರೋರ್ಗಂತೂ ಸ್ವಲ್ಪ ಈ ಈ ಒಂದು ಡಿಸೈನು ಸ್ವಲ್ಪ ತುಂಬಾ ಕಷ್ಟ ಬರುತ್ತೆ, ಯಾಕಂದರೆ ಲೂಪ್ಸ್ಗಳು ಕಾಣಿಸೋದಿಲ್ಲ, ಮತ್ತು ಅಷ್ಟು ಉದ್ದ ನಾವು ಡೈರೆಕ್ಟಾಗಿ ಎತ್ಕೊತೀವಲ್ಲ, ಸೊ ಪ್ಲೇಸ್ಮೆಂಟು ಮಿಸ್ಪ್ಲೇಸ್ ಆಗ್ಬೋದು. ಸೊ ನೋಡಿಕೊಂಡು ನಿಧಾನಕ್ಕೆ ಟ್ರೈ ಮಾಡಿ. ಆದಷ್ಟು ಸ್ಟಾರ್ಟಿಂಗು ಏನು ಲಾಕು, ಆನಂತರ ಚೈನು, ಅದಾದಮೇಲೆ ಸಿಂಗಲ್ ಕ್ರೋಶೆ ಡಬಲ್ ಕ್ರೋಶೆ ಏನು ಹೇಳ್ಕೊಟ್ಟೆ ಅಲ್ಲ ಅದನ್ನು ಹೆಚ್ಚು ಹೆಚ್ಚು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಆ ನಂತರ ಈ ಡಿಸೈನ್ಗೆ ಬನ್ನಿ. ಅದನ್ನು ನೀವು ಪ್ರಾಕ್ಟೀಸ್ ಮಾಡದೆ ಈ ಡಿಸೈನ್ನ ನೀವು ಮಾಡೋಕ್ಕೇನಾದರೂ ಹೋಗ್ಬಿಟ್ರೆ ಅಂತೂ ಖಂಡಿತ ಬರೋದಿಲ್ಲ. ಸೊ ಫಸ್ಟು ಆ ಎಲ್ಲ ಡಿಸೈನು ಪರ್ಫೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಆ ನಂತರನೇ ಈ ಡಿಸೈನ್ಗೆ ನೀವು ಬರಲೇ ಬರಬೇಕು.
ಮತ್ತು ಈ ಡಿಸೈನ್ ಬೇಕಿದ್ರೆ ಒಂದು ಪೆಂಡಿಂಗಲ್ಲಿ ಇಟ್ಕೊಂಡು, ಇದು ಒಂದನ್ನು ಪೆಂಡಿಂಗಲ್ಲಿ ಇಟ್ಕೊಂಡು ನೆಕ್ಸ್ಟು ನೀವು ಆ ನಾಲ್ಕು ಐ ನಾಲ್ಕು ನೀವು ಬೇಸಿಕ್ನ ಕಲ್ತ್ಕೊಂಡು ಡಿಸೈನ್ಸ್ಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇದನ್ನು ಡೇ ಬೈ ಡೇ ಹೋಗ್ತಾ ಹೋಗ್ತಾ ಇದನ್ನು ಫೈನಲಲ್ಲಿ ಕಲ್ತ್ಕೊಳ್ಳೋರಂತೆ. ಇದು ರೇರ್ ರೇರು ಎಲ್ಲ ಡಿಸೈನ್ಸ್ಗಳಲ್ಲೂ ಇದು ಅಷ್ಟೊಂದು ಹಾಕೋದಿಲ್ಲ, ತುಂಬ ರೇರ್ ಡಿಸೈನ್ಸ್ಗಳಲ್ಲಿ ಮಾತ್ರ ಇದನ್ನು ನಾವು ಬಳಸ್ಕೊತೀವಿ. ಯಾಕಂದರೆ ಇದು ಸೇಮ್ ಆರ್ಚ್ನ ಮಾಡೋದಕ್ಕೆ ಬಳಸ್ಕೊಬೋದು ಇದನ್ನು. ಬಟ್ ಯಾ ಅಂದರೆ ಸ್ವಲ್ಪ ಡಿಫಿಕಲ್ಟ್ ಆಗಿರೋದ್ರಿಂದ ಮತ್ತು ಪ್ರೋಸೆಸ್ ಜಾಸ್ತಿ ತೊಗೊಳೋದ್ರಿಂದ ಯಾ ಎಲ್ಲ ಡಿಸೈನ್ಸ್ಗಳಲ್ಲೂ ಇದೇನು ತೊಗೊಳೋದಕ್ಕೆ ನಾವು ಹೋಗಲ್ಲ, ತುಂಬ ರೇರ್ ಡಿಸೈನ್ಸ್ಗಳಲ್ಲಿ. ಸೊ ಇದನ್ನು ಪೆಂಡಿಂಗ್ ಇಟ್ಕೊಂಡು ನೀವು ಇವಾಗ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡ್ಕೊಂಬಿಡಿ ಸ್ಯಾರಿಗೆ ಹಾಕ್ಕೊಳ್ಳೋದಕ್ಕೆಲ್ಲ. ಆನಂತರ ನಿಧಾನಕ್ಕೆ ಇದನ್ನು ಇದೊಂದು ಡಿಸೈನ್ನ ಕಲ್ತ್ಕೊಬೋದು. ನೋಡಿ, ನಾನು ಆಲ್ಮೋಸ್ಟ್ ಇಷ್ಟುದ್ದ ಡಿಸೈನ್ಸ್ನ ಹಾಕಿದ್ದೀನಿ. ನೀಟಾಗಿ ಈ ರೀತಿ ಬರಬೇಕು. ಇವಾಗ ಲಾಕ್ ಹಾಕಿ ತೆಗೆದುಬಿಡ್ತೀನಿ. ಸೇಮ್ ಇದಾದಮೇಲೆ ಎರಡು ಚೈನ್ನ ಹಾಕಿ ಈ ಸೈಡು ಕಟ್ ಮಾಡ್ಕೊಂಬಿಡಿ ಅಷ್ಟೇ. ಅಲ್ಲಿಗೆ ಡಿಸೈನ್ ಕಂಪ್ಲೀಟ್ ಆಯಿತು. ಈ ರೀತಿ ಬರುತ್ತೆ ಇದೊಂದು ಡಿಸೈನ್ಸು. ಇದು ಸ್ವಲ್ಪ ಲೆಂತ್ ತುಂಬ ಜಾಸ್ತಿ ಇರುತ್ತೆ, ಯಾಕಂದರೆ ನಾವು ಮೂರು ಸಲ ಆಚೆ ತೆಗಿತೀವಲ್ಲ ಅದಕ್ಕೋಸ್ಕರ. ನೋಡಿ, ಇದು ಸ್ವಲ್ಪ ಲೆಂತ್ ಕಮ್ಮಿ ಇರುತ್ತೆ. ಇದು ಡಬಲ್ ಕ್ರೋಶೆ, ಇದು ಲೆಂತ್ ಕಮ್ಮಿ ಸ್ವಲ್ಪ ಉದ್ದ ಇರುತ್ತೆ. ಇದು ತ್ರಿಬಲ್ ಕ್ರೋಶೆ, ಇದು ಲಾಕ್, ಇದು ಆಫ್ ಡಬಲ್ ಕ್ರೋಶೆ, ಇದು ಡಬಲ್ ಕ್ರೋಶೆ, ಇದು ಹಾಫ್ ಡಬಲ್ ಕ್ರೋಶೆ, ಇದು ತ್ರಿಬಲ್ ಕ್ರೋಶೆ. ಆನಂತರ ಇಲ್ಲಿ ಚೈನ್ಸ್ ಚೈನ್ ಸ್ಟಿಚ್ ಹಾಕಿದ್ದೀನಿ. ಆನಂತರ ಇಲ್ಲಿ ಲಾಕ್ ಹಾಕಿದ್ದೀನಿ. ಸೊ ಟೋಟಲು ನಾನಿಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಡಿಸೈನ್ಸ್ಗಳು ಹೇಳ್ಕೊಟ್ಟಿದ್ದೀನಿ. ಈ ಐದು ಡಿಸೈನ್ಸ್ಗಳು ಬೇಸಿಕ್ ಡಿಸೈನ್ಸ್ಗಳು. ಈ ಐದು ಡಿಸೈನ್ಸ್ಗಳು ತುಂಬಾ ಮುಖ್ಯ. ಈ ಐದು ಡಿಸೈನ್ಸ್ಗಳನ್ನ ನೀವು ಮಾಡಿಕೊಳ್ಳದೆ ನೀವು ಡಿಸೈನ್ಸ್ಗೆ ಹೋಗೋಕ್ಕೆ ಹೋಗಬೇಡಿ. ನಿಮಗೆ ಲಾಕ್ ಹಾಕಿ, ಚೈನ್ ಸ್ಟಿಚ್ ಹಾಕಿ, ಆನಂತರ ಆಫ್ ಡಬಲ್ ಕ್ರೋಶೆ ಮಾಡಿ, ಡಬಲ್ ಕ್ರೋಶೆ ಮಾಡಿ ಅಂತ ಹೇಳ್ಕೊಂಡು ಅವರು ಏನು ಡಿಸೈನ್ಸ್ಗಳು ಮಾಡ್ತಾ ಇರ್ತಾರಲ್ಲ ಯೂಟ್ಯೂಬ್ಗಳಲ್ಲಿ, ಹಾಗೆ ಹೇಳಿದಾಗ ನಿಮಗೆ ಹೇಗೆ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಸೊ ಇದನ್ನು ನೀವು ಪರ್ಫೆಕ್ಟಾಗಿ ಕಲ್ತ್ಕೊಬೇಕು. ಮತ್ತು ನಾನು ನಿಮಗೆ ಸ್ಟಾರ್ಟಿಂಗ್ ಫಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನಾವು ಯಾವಾಗ ಕುಚ್ಚುನ ರೀಡ್ ಮಾಡೋದು, ನಾವು ಕ್ರೋಶ ವರ್ಕ್ ಏನು ಮಾಡಿದ್ದಾರೆ ಅದನ್ನು ರೀಡ್ ಮಾಡೋದನ್ನ ಯಾವಾಗ ಕಲ್ತ್ಕೋತೀವಿ, ನಮಗೆ ಅಲ್ಲಿ ಮುಕ್ಕಾಲು ಭಾಗದಷ್ಟು ಕೆಲಸ ಮುಗಿಯಿತು ಅಂತಲೇ ಅರ್ಥ. ಇನ್ನೇನಿದ್ರು ಫಿನಿಶಿಂಗ್ ಕೊಡೋದು ಅಷ್ಟೇ ನಮಗೆ ಇಂಪಾರ್ಟೆಂಟು ಅಂತ ನಾನು ಹೇಳಿದ್ದೆ. ಈ ಬೇಸಿಕ್ ಐದು ಬೇಸಿಕ್ನ ನಾವು ಕಲ್ತ್ಕೊಂಡ್ಬಿಟ್ರೆ ನಾವು ಆರಾಮಾಗಿ ಕುಚ್ಚುನ ರೀಡ್ ಮಾಡ್ಕೊಬೋದು. ರೀಡ್ ಮಾಡ್ಕೊಂಡಾಗ ನಾವು ಯಾವುದೇ ಡಿಸೈನ್ಸನ್ನ ಓಪನ್ ಮಾಡ್ಕೊಂಡು, ಈಗ ಯೂಟ್ಯೂಬಲ್ಲಿ ಸಾವಿರಾರು ಡಿಸೈನ್ಸ್ಗಳಂತೂ ಅಪ್ಲೋಡ್ ಮಾಡ್ತಾನೆ ಇರ್ತಾರೆ, ಅದನ್ನು ಓಪನ್ ಮಾಡ್ಕೊಂಡು ಅವ್ರ ಬಾಯಲ್ಲಿ ಹೇಳ್ತಾ ಹೇಳ್ತಾ ಮಾಡ್ತಾ ಇರ್ತಾರಲ್ಲ, ಅದನ್ನು ನಾವು ಕೇಳಿಸ್ಕೊಂಡು ಕೇಳಿಸ್ಕೊಂಡು ನಾವು ಡೈರೆಕ್ಟಾಗಿ ಲಾಕ್ ಮಾಡಬೇಕಾ, ಓಕೆ ಲಾಕ್, ಎರಡು ಲಾಕ್, ಅದ ನಂತರ ಫೋರ್ ಚೈನ್ ಅಥವಾ ಫೈವ್ ಚೈನ್, ಅವ್ರು ಏನಂತ ಬಾಯಲ್ಲಿ ಹೇಳ್ತಾರೆ ಅದನ್ನು ನಾವು ಡೈರೆಕ್ಟಾಗಿ ನಮ್ಮ ಒಂದು ಸ್ಯಾರಿಗೋ ಅಥವಾ ನಮ್ಮದು ಒಂದು ವೇಸ್ಟು ಪ್ರಾಕ್ಟೀಸ್ ಮಾಡೋದಕ್ಕೆ ಬಳಸ್ತೀವಲ್ಲ ಅದು ಯಾವುದ್ರ ಮೇಲೆ ನಾವು ಡೈರೆಕ್ಟಾಗಿ ಹಾಕೊತಾ ಹೋಗ್ಬೋದು.
ಯಾಕಂದರೆ ಪ್ರತಿಯೊಂದೂ ನಮಗೆ ಇದು ಬೇಸಿಕ್ನ ನಾವು ಇನ್ ಡೆಪ್ತಾಗಿ ಈ ಬೇಸಿಕಲ್ಲೇ ನಾವು ಹೇಳ್ಕೊಡ್ತೀವಿ. ಕ್ರೋ ವರ್ಕ್ ಜಾಸ್ತಿ ನಮ್ಮ ಬ್ರೈಡಲ್ ವರ್ಕ್ ಮಾಡಬೇಕಾದ್ರೆ ಬೇಸಿಕ್ನ ನಾವು ಅಷ್ಟು ಕ್ಲಿಯರಾಗಿ ನಾವು ಪ್ರತಿಯೊಂದೂ ಬಿಡಿಸಿ ಹೇಳೋದಕ್ಕಾಗಲ್ಲ. ಸೊ ಆದ್ದರಿಂದ ಈ ಬೇಸಿಕ್ನ ಪರ್ಫೆಕ್ಟಾಗಿ ಕಲ್ತ್ಕೊಳ್ಳಿ ನೀವು. ಈ ಐದು ಬೇಸಿಕ್ನ ಪರ್ಫೆಕ್ಟಾಗಿ ಒಂದು ವಾರ ನಾವು ಫಿಫ್ಟೀನ್ ಡೇಸ್ ಕಂಪ್ಲೀಟಾಗಿ ಐದು ಬೇಸಿಕ್ಗೆ ಟೈಮ್ ಕೊಡಿ. ಪರ್ಫೆಕ್ಟಾಗಿ ನೋಡಿ, ಒಂದು ಎಳೆನೂ ಆಚೆ ಈಚೆ ಆಗಿಲ್ಲ. ಈ ರೀತಿ ನೀಟಾಗಿ ಬರಬೇಕು. ಬ್ಯಾಕಿಂದನೂ ಅಷ್ಟೇ, ಫ್ರಂಟಿಂದನೂ ಅಷ್ಟೇ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರಬೇಕು. ಈ ರೀತಿ ಬಂದಾಗಲೇ ನೋಡಿ, ಇಲ್ಲಿ ಡಬಲ್ ಕ್ರೋಶೆ ಮಾಡಿದ್ದೀನಿ. ಡಬಲ್ ಕ್ರೋಶೆಲೂ ಅಷ್ಟೇ ನಿಮಗೆ ಬೆ ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು ಎಳೆನೂ ಸಹ ಆಚೆ ಈಚೆ ಆಗಿಲ್ಲ, ಇದೇ ರೀತಿ ಬರಬೇಕು. ಇಲ್ಲಿ ನೋಡಿ, ತ್ರಿಬಲ್ ಕ್ರೋಶೆಲೂ ಅಷ್ಟೇ ತೋರಿಸ್ಕೊಡ್ತೀನಿ, ಒಂದು ಎಳೆನೂ ಸಹ ಆಚೆ ಈಚೆ ಆಗಿಲ್ಲ, ಇದೇ ರೀತಿ ಬರಬೇಕು. ನೆಕ್ಸ್ಟು ಆರ್ಚು, ಆರ್ಚನ್ನ ನೀವು ತುಂಬ ಕೇರ್ಫುಲ್ಲಾಗಿ ಚೆನ್ನಾಗಿ ಒಂದು ಕಲ್ತ್ಕೊಂಡ್ಬಿಟ್ರೆ ಆನಂತರ ನಿಮ್ಗೆ ಇನ್ನೇನೂ ಇಲ್ಲ, ಕುಚ್ಚಲ್ಲಿ ಆರಾಮಾಗಿ ಕಲ್ತ್ಕೊಂಡ್ರಿ ಅಂತಲೇ ಅರ್ಥ. ನೀವು ಆರಾಮಾಗಿ ಡಿಸೈನ್ಸ್ಗಳನ್ನ ಮಾಡ್ಕೊಬೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವುದಾದ್ರೂ ಒಂದು ಡಿಸೈನ್ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಪ್ಲೀಸ್ ನನ್ನ ಸಪ್ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.